Ishwara ಅಲ್ಲ ತೇರೆ ನಾಮ್, ಸಬ್ಕೋ ಸನ್ಮತಿ ದೇ ಭಗವಾನ್. ಪ್ರೀತಿಯ ಸಹೋದರ ಸಹೋದರಿಯರೇ, ನಾನು ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಗ್ರ್ಯಾಂಡ್ ಮಾಸ್ಕ್, ವೆರಿ ಫೇಮಸ್ ಅಬುದಾಬಿಯಲ್ಲಿ ಗ್ರ್ಯಾಂಡ್ ಮಾಸ್ಕ್ ವಿಸಿಟ್ ಮಾಡಿದ್ದೇನೆ ಸುಮಾರು 10 ವರ್ಷಗಳ ಹಿಂದೆ. ನನ್ನ ಜನ್ಮ ಇದೇ ವಿಶ್ರಾಂತಿ ಚರ್ಚಿನ ಎದುರು. ಆಗ ಮನೆಯಲ್ಲೆಲ್ಲ ನಾವು, ಈಗ ಹಾಸ್ಪಿಟಲ್ ಮಗು ಹುಟ್ಟುವುದು, ಆಗ ಮನೆಯಲ್ಲೇ ಹುಟ್ಟಿದ್ದು. ಅಲ್ಲಿ 8ನೇ ಕ್ಲಾಸ್ನವರೆಗೆ ಬೊಕ್ಕಪಟ್ಣ ಪ್ರೊಟೆಸ್ಟೆಂಟ್ UBMC ಶಾಲೆ ಇದರ ಹತ್ತಿರ ಇದೆ ಕಾಣಬೇಕು, ಅಲ್ಲಿ ಕಲಿತು 5ನೇ ಕ್ಲಾಸ್. ನಂತರ ಕೆನರಾ ಹೈಸ್ಕೂಲಿಗೆ ಹೋಗಿ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ BCom ಮಾಡಿ, ಕ್ರಿಶ್ಚಿಯನ್ ಶಾಲೆ, ಪ್ರೊಟೆಸ್ಟೆಂಟ್ ಶಾಲೆ. ಆ ನಂತರ ಬಾಂಬೆಗೆ ಹೋಗಿ CA ಮಾಡಿ, ಕಳೆದ 48 ವರ್ಷಗಳಿಂದ ಅರಬ್ ದೇಶಕ್ಕೆ, ಮುಸ್ಲಿಂ ದೇಶಕ್ಕೆ ಒಂದು ಸೇವೆ ಮಾಡಿದ ಈ ಮನುಷ್ಯ ಈಗಲೂ ಕೂಡ ಸೇವೆ ಮಾಡ್ತಾ ಇದ್ದಾನೆ. ನನ್ನಲ್ಲಿ ಪಾಕಿಸ್ತಾನಿ, ಬಾಂಗ್ಲಾದೇಶಿ ಸ್ಟಾಫ್ ಇದ್ದಾರೆ. ನಮಗೆ ಅಲ್ಲಿ ಜಾತಿ ಭೇದಗಳಿಲ್ಲ. ನಮ್ಮ ಫ್ರೆಂಡ್ಸ್ನವರು ಡಾಕ್ಟರ್ ಯೂಸುಫ್, ಡಾಕ್ಟರ್ ಇಸ್ಮಾಯಿಲ್ ಭಟ್ಕಳದವರು ಎಲ್ಲ ನಮ್ಮನ್ನು ಡಾಕ್ಟರ್, ನಮ್ಮನ್ನು ಮೇಂಟೈನ್ ಮಾಡೋರು. ನಮಗೆ ಜಾತಿ ಭೇದಗಳೇ ಇಲ್ಲ. ಎಂಥದ್ದು ಎಲ್ಲ ಧರ್ಮವು ಏನು ಹೇಳುತ್ತದೆ? ಪ್ರೀತಿ, ಪ್ರೀತಿ ಮೇನ್ ಪಾಯಿಂಟ್ ಆಫ್ ಎಲ್ಲ ಧರ್ಮ ಪ್ರೀತಿ ಇರಬೇಕು. ಪ್ರೀತಿ ಇದ್ದರೆ ನಾವು ಒಟ್ಟಿಗೆ ಇದ್ದೇವೆ, ಪ್ರೀತಿ ಇಲ್ಲದಿದ್ದರೆ ಇಲ್ಲ. ಸ್ವಾಮಿ ವಿವೇಕಾನಂದ 130 ವರ್ಷಗಳ ಹಿಂದೆ ಸರ್ವಧರ್ಮ ಸಮ್ಮೇಳನದಲ್ಲಿ ಚಿಕಾಗೋದಲ್ಲಿ ಎಂತ ಹೇಳಿದರು ಸ್ವಾಮಿ ಚಿನ್ಮಯಾನಂದ? ನಮಗೆ ಸ್ವಾತಂತ್ರ್ಯ ಸಿಕ್ಕ ಸಾಧಾರಣ 80 ವರ್ಷ, ಅದಕ್ಕೆ ಅಂತ 50 ವರ್ಷಗಳ ಹಿಂದೆ, 130 ವರ್ಷಗಳ ಹಿಂದೆ ಸರ್ವಧರ್ಮ ಸಮ್ಮೇಳನದಲ್ಲಿ ಏನು ಹೇಳಿದ್ರು ಅವರು? My dear brothers and sisters. ಅದರಲ್ಲಿ ತುಂಬ ನೀವು ಡೀಪಿಗೆ ಹೋದರೆ ಅದರಲ್ಲಿ ತುಂಬ ಮೀನಿಂಗ್ ಇದೆ. ಚಿಕಾಗೋದ ಅವರ ಎಲ್ಲ ವಾರ್ತಾಪತ್ರಗಳು ಅವರ ಹಿಂದೆ ಬಿದ್ದಿದ್ದರು. ನಮ್ಮ ಭಾರತ ದೇಶವನ್ನು ಮೇಲಕ್ಕೆ ತಂದು ನಮ್ಮ ವಿಷಯವಾಗಿ ಹೇಳಿದರು ಭಾರತ ದೇಶದ Swami Chinmayananda Kerala, man is an intelligent animal. ಕನ್ನಡದಲ್ಲಿ ಮನುಷ್ಯನ ಒಂದು ಬುದ್ಧಿವಂತ ಪ್ರಾಣಿ. ಯಾಕೆ ಹೇಳಿದರು ಅವರು? ನಮ್ಮಲ್ಲಿ ಬುದ್ಧಿ ಇದೆ, ಆದರೆ ಪ್ರಾಣಿಗಳ ಹಾಗೆ ನಾವು ಆ್ಯಕ್ಟನ್ ಕಾರ್ಯ ಮಾಡುತ್ತೇವೆ. ಯಾಕೆ? ಒಂದು ಧರ್ಮದವರು ಇನ್ನೊಂದು ಧರ್ಮದವರನ್ನು ದೂರುವುದು ಯಾಕೆ? ಬುದ್ಧಿ ಇಲ್ಲ. ಬುದ್ಧಿ ಇಲ್ಲದೆ ನಾವು ಕೆಲಸ ಮಾಡ್ತೇವೆ. ಪ್ರೀತಿ ನೀವು ಹೇಳಿ, ಎಲ್ಲಿಯಾದರೂ ಬರೆದಿದ್ದಾರೆ ನಿಮ್ಮ ಕುರಾನ್ನಲ್ಲಿ ನೀವು ಬೇರೆ ಧರ್ಮದವರನ್ನು ಟೀಕಿಸಬೇಕು? ನಮ್ಮ ಪುಸ್ತಕದಲ್ಲಿ ಇಲ್ಲ, ಖಂಡಿತವಾಗಿ ನಿಮ್ಮಲ್ಲಿ ಇಲ್ಲ. ಎಲ್ಲ ಧರ್ಮಗಳಲ್ಲಿ, ಕ್ರಿಶ್ಚಿಯನ್ನಲ್ಲಿ ಕೂಡ ಇರಲಿಕ್ಕೆ ಇಲ್ಲ. 100 ಈಗ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಗುರುದ್ವಾರ, ಜೈನ್ ಮಂದಿರ. ಈಗ ಈ ಕಲಿಯುಗದಲ್ಲಿ ಇನ್ನೂ ಕೂಡ 4 ಲಕ್ಷ ವರ್ಷಗಳಿದೆ ಅಂತೆ. ಇದು ಕಲಿಯುಗ ಅಂದರೆ ನಮ್ಮ ಮೈಂಡನ್ನು ಡಿಸ್ಟರ್ಬ್ ಮಾಡುವ ಯುಗ, ಮನಸ್ಸನ್ನು ಡಿಸ್ಟರ್ಬ್ ಮಾಡುವ ಯುಗ. ಮನಸ್ಸು ಮತ್ತು ಬುದ್ಧಿ ಸರಿ ಇದ್ದರೆ ನಾವು ಬೆಳಗ್ಗೆ ಸ್ನಾನ ಮಾಡುತ್ತೇವೆ. ಸಿಂಪಲ್ ಎಕ್ಸಾಂಪಲ್, ಬೆಳಗ್ಗೆ ಸ್ನಾನ ಮಾಡುತ್ತೇವೆ, ಸೋಪು, ಬೇರೆ ಬೇರೆ ಶಾಂಪು, ನೀರೆಲ್ಲ ಹಾಕ್ತೇವೆ. ಒಳಗೆ ಸ್ನಾನ ಮಾಡೋದು ಯಾರು? I really respect your system of your namaz. Yoga ಇದು nothing but yoga. You are cleaning inside with the vayu. You are cleaning inside. You are prostrating down and getting up, down and getting up. It is cleaning inside. How you clean? ಹೇಗೆ ನಾವು ಕ್ಲೀನ್ ಮಾಡ್ತೇವೆ? ನಾವು ಯೋಗ ಮಾಡ್ತೇವೆ. ನಮ್ಮಲ್ಲಿ ಹೆಸರು ಯೋಗ, ಆಸನ, ಪ್ರಾಣಾಯಾಮ, same. So when we clean, ನಾವು ಒಳಗೆ ಶುದ್ಧ ಆದಾಗ, ನಮ್ಮ ಮನಸ್ಸು ಶುದ್ಧ ಆದಾಗ, ನಮ್ಮ ಬುದ್ಧಿ ಶುದ್ಧ ಆದಾಗ, definitely why we have to criticise other religions? ಯಾಕೆ ನಾವು ಬೇರೆ ಧರ್ಮದನ್ನು ಟೀಕಿಸಬೇಕು? ಇದು ವಿಚಾರಧಾರೆ. Great respect to this one you introduced. ಈ ವಿಚಾರಧಾರೆಯು ಎಲ್ಲ ಮಂದಿರಗಳಲ್ಲಿ, ಎಲ್ಲ ಮಾಸ್ಕ್ಗಳಲ್ಲಿ, ಎಲ್ಲ ಗುರುದ್ವಾರಗಳಲ್ಲಿ, ಎಲ್ಲ ಚರ್ಚ್ಗಳಲ್ಲಿ, ಎಲ್ಲ ಜೈನ್ ಮಂದಿರಗಳಲ್ಲಿ 3 ತಿಂಗಳಿಗೊಮ್ಮೆ ಆಗಬೇಕು, ಆಗಬೇಕು. ಆದರೆ ಮಾತ್ರ ಜನರಿಗೆ ಇದರ ಅರ್ಥವಾಗುತ್ತದೆ, ಜನರು ತಿಳಿದುಕೊಳ್ಳಿ. ಇದು I great respect salute your ಆಡಳಿತ ಮಂಡಳಿ ಫಾರ್ ಇಂಟ್ರೊಡ್ಯೂಸಿಂಗ್ this system, ವಿಚಾರಧಾರೆ. ನಾನು ಈ ಜೋಡುಪಳ್ಳಿ, ನಮಗೆ ಜೋಡುಪಳ್ಳಿ ಅಂದೇ ಹೆಸರು ಇಲ್ಲಿ, ಇದೇ ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ಬಕ್ಕಪಟ್ನ ಕುದ್ರೋಳಿ, ಬಕ್ಕಪಟ್ನ ಕುದ್ರೋಳಿ ಟಿಲ್ 1972. ನನ್ನ ತಂದೆಯ ಮನೆ ಬೋಳೂರು, ತಾಯಿಯ ಮನೆ ಬಕ್ಕಪಟ್ನ, ಕುದ್ರೋಳಿಯಲ್ಲಿ ನೆಲೆಸಿದ್ದು till 1972. 72 to 77 in Mumbai, CA doing, and afterwards in Dubai. Great respect. See, Arab ದೇಶ ನಮ್ಮ ಹಿಂದೂ ಧರ್ಮಕ್ಕೆ 27 ಎಕರೆ ಜಾಗ ಕೊಟ್ಟು ಬ್ಯಾಪ್ಸ್ ಮಂದಿರ ಅಬುದಾಬಿಯಲ್ಲಿ ಮಾಡಿದ್ದಾರೆ. Great salute to your Muslim community, Arab community, for giving the Hindu temple in Abu Dhabi. 27 ಎಕರೆ, ಮೊತ್ತ ಮೊದಲು ಕೊಟ್ಟದ್ದು 13 ಎಕರೆ. ಬಂದು ಕೇಳಿದ್ರು ಟೆಂಪಲ್ ಅಥಾರಿಟಿಯಲ್ಲಿ, ನೀವು ಕಾರ್ ಪಾರ್ಕ್ ಎಲ್ಲಿ ಮಾಡ್ತೀರಿ? ಟೆಂಪಲ್ನ ಅಂಡರ್ ಗ್ರೌಂಡ್ ಆ ಬೇಸ್ಮೆಂಟ್ನಲ್ಲಿ ಮಾಡ್ತೀರಿ. ಇಲ್ಲ ಇಲ್ಲ ಇಲ್ಲ, ನಿಮಗೆ ಇನ್ನೊಂದು 14 ಎಕರೆ ಕೊಡ್ತೇವೆ, ನೀವು ಸಪರೇಟ್ ಕಾರ್ ಪಾರ್ಕ್ ಮಾಡಿ. 27 ಎಕರೆ ಜಾಗ ಯಾರು ಕೊಟ್ಟು? ನಮ್ಮ ಇಂಡಿಯನ್ ಗೌರ್ಮೆಂಟ್ ಕೂಡ ಕೊಡ್ಲಿಕ್ಕಿಲ್ಲ.
ಅಂತಹ ಅರಬ್ ದೇಶ, ಮುಸ್ಲಿಂ ದೇಶ, ಧರ್ಮ ಎಂಥ ಒಂದು ಪ್ರೀತಿ, ಸೌಹಾರ್ದ, ಪ್ರೀತಿ ಸೌಹಾರ್ದ. It's a great respect, great. ಒಬ್ಬರು ಯಾರಾದರೂ ನಾವು ಒಂದು ಏನಾದರೂ ತಪ್ಪು ಮಾಡಿದ್ರೆ, by mistake we tell some other religion criticise, ಅವರು ಅಜ್ಞಾನದಲ್ಲಿ ಹೇಳಿದ್ದಾರೆ. ಅವರಿಗೆ ದೇವರವರಿಗೆ ಜ್ಞಾನ ಕೊಡಲಿ ಎಂದು ನಾವು ಪ್ರೇಯರ್ ಮಾಡಬೇಕು. Instead of that we should not criticise them. ದೇವರೇ ಅವರಿಗೆ ಜ್ಞಾನ ಕೊಡು, ಅವರಿಗೆ ಒಳ್ಳೆ ಬುದ್ಧಿ ಕೊಡು, ಹಾಗೆ ಪ್ರೇಯರ್ ಮಾಡು, ಅವರನ್ನು ಕ್ರಿಟಿಸೈಸ್ ಮಾಡಬಾರ್ದು. See, a leader like Trump, super power ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ ಟ್ರಂಪ್. ಏನಾದರೂ ಹೇಳಿದರೆ ಅವರು ಹೀಗೆ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ ನಮ್ಮ ಭಾರತ ದೇಶವನ್ನು. ಚಿಂತೆ ಇಲ್ಲ, ದೇವರು ಅವರಿಗೆ ಒಳ್ಳೆ ಬುದ್ಧಿ ಕೊಟ್ಟು, ಒಳ್ಳೆ ಜ್ಞಾನ ಕೊಟ್ಟು ಇಡೀ ಜಗತ್ತಿಗೆ ಶಾಂತಿಯನ್ನು ತರಲಿ. ಮೇನ್ ಪಾಯಿಂಟ್ ಈ ಶಾಂತಿ. ನಮಗೆ ಏನಾದರೂ ತೊಂದರೆ ಇದ್ದರೆ we will be responsible. ನಾವು we are human beings. Swami Chinmayananda ಹೇಳಿದಾಗೆ, man is an intelligent animal, ಬುದ್ಧಿ ಇದೆ, ಆದರೆ ಪ್ರಾಣಿಗಳ ಹಾಗೆ ವರ್ತಿಸುತ್ತಾರೆ. ಯಾಕೆ? ಬೇರೆಯವರನ್ನು ನೀವು ಕ್ರಿಟಿಸೈಸ್ ಮಾಡಿದರೆ, ಬೇರೆಯವರ ಹಾಗೆ ಹೀಗೆ ಹೇಳಿದರೆ ದ್ವೇಷ ಮಾಡಬಾರ್ದು. ನನ್ನ ಒಂದು ಗೀತೆಯಲ್ಲಿ ನಾನು ಕಲ್ತಿದ್ದೇನೆ, ದ್ವೇಷಿಸದಿರು. ಕೃಷ್ಣ ಹೇಳಿದ್ದಾನೆ, ದ್ವೇಷ ಮಾಡಬೇಡಿ. ಯಾರು ಹೇಳಿದರೆ ನೀವು ಕಂಟ್ರೋಲ್ ಮಾಡಿ, ಮನಸ್ಸನ್ನು ಕಂಟ್ರೋಲ್ ಮಾಡಿ. ದೇವರು ಅವರಿಗೆ ಜ್ಞಾನ ಕೊಡ. ಯಾರು ತಪ್ಪು ಮಾಡಿದರೆ, ನಾನು ಈಗಲೂ ಹೇಳ್ತೇನೆ, ಟ್ರಂಪಿಗೆ ಭಗವಂತ, ಆ ಕ್ರಿಶ್ಚಿಯನ್, ಆ ಎಲ್ಲ ದೇವರುಗಳು ಈಶ್ವರ ಅಲ್ಲ ತೇರೆ ನಾಮ್, ಸಬ್ಕೋ ಸನ್ಮತಿ ದೇ ಭಗವಾನ್, ಎಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಡು. ನಾನು ನನ್ನ ಖಾಲಿ ಇಷ್ಟೇ ಒಂದು ರಿಕ್ವೆಸ್ಟ್, ಎಲ್ಲ ಮಸೀದಿಗಳಲ್ಲಿ, ಮಂದಿರಗಳಲ್ಲಿ, ಚರ್ಚ್ಗಳಲ್ಲಿ, ಗುರುದ್ವಾರದಲ್ಲಿ ಮತ್ತು ಜೈನ ಮಂದಿರಗಳಲ್ಲಿ ಇಂತಹ ವಿಚಾರಧಾರೆಗಳು ಆಗಾಗ ಡಿಸ್ಕಸ್ ಮಾಡಿ ಎಲ್ಲರ ಅಜ್ಞಾನಗಳನ್ನು ಹೋಗಲಾಡಿಸಿ ಎಲ್ಲರಿಗೂ ಒಂದು ಪ್ರೀತಿ, ಆ ಪ್ರೀತಿಯಿಂದ ಶಾಂತಿ ಸಿಗುತ್ತದೆ. ನಾವು ಒಬ್ಬರನ್ನೊಬ್ಬರು ಟೀಕಿಸಿ ನನ್ನ ಧರ್ಮವೇ ಮೇಲು, ನಿಮ್ಮ ಧರ್ಮ ಕೀಳು, ನಿಮ್ಮ ಧರ್ಮ ನೀವು ನಿಮ್ಮ ಧರ್ಮ ಮೇಲು, ನಮ್ಮ ಧರ್ಮ ಕೀಳು ಹಾಗೆ ಹೇಳಿದರೆ ನಾವು disturbed mind, we are disturbing other minds. Kindly do not do this. ಯಾರು ಒಂದು ವೇಳೆ ಹೇಳಿದರೂ ಕೂಡ ಅದನ್ನು ಟೀಕಿಸಬೇಡಿ. ದೇವರು ಅವರಿಗೆ ಜ್ಞಾನ ಕೊಡಲಿ, ಬುದ್ಧಿ ಕೊಡಲಿ ಎಂದು ಹೇಳಿ ನಾವು ಎಲ್ಲರೂ ಒಂದೇ ಸಹೋದರ ಸಹೋದರಿಯನ್ನು, ಒಂದೇ ಕುಟುಂಬ ಅಂತ ಹೇಳಿ ನಾವು ಒಳ್ಳೆಯ ರೀತಿಯಿಂದ ಮಾತಾಡಿದರೆ ಭಗವಂತ ಎಲ್ಲರಿಗೂ ಜ್ಞಾನ ಕೊಟ್ಟು, ಎಲ್ಲರಿಗೂ ಬುದ್ಧಿ ಕೊಟ್ಟು ಇಂತಹ ವಿಚಾರಧಾರೆಗಳು ಇನ್ನಷ್ಟು ನಮ್ಮ ಭಾರತ ದೇಶದಲ್ಲಿ ಹರಡಲಿ ಎಂದು ಹೇಳುತ್ತಾ.